ಕರ್ನಾಟಕದ ರೈತ ಬಾಂಧವರಿಗೆ ಸುನೀತಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ. ನಾನಿಲ್ಲಿ ಅಥಣಿ ತಾಲೂಕು ಸುಟ್ಟಟ್ಟಿ ಅಂತಂದು ಊರಿಗೆ ಬಂದಿದ್ದೇನೆ, ಇಲ್ಲಿ ಕೊಕಟ್ನೂರು ಸೈಡ್. ಆಮೇಲೆ ಇಲ್ಲಿ ಮಲ್ಟಿಪ್ಲೈಯರ್ ಯೂಸ್ ಮಾಡೋದ್ರಿಂದ ಯಾವ ಥರ ರಿಸಲ್ಟ್ ಬಂದೈತೆ ಅನ್ನೋದು ನೀವೇ ನೋಡಿರಿ. ಯಾಕಂದ್ರೆ ಈಗಿನ ಕಾಲದಾಗ ಏನಾಗೈತಿ, ಭಾಳ ಖರ್ಚು ಮಾಡ್ರೂ ನಿಮ್ಗೆ ರಿಸಲ್ಟ್ ಯಾವೂ ಬರೋಂಗಿಲ್ಲ. ಎಷ್ಟೋ ಪ್ರಮಾಣದಾಗ ಕೆಮಿಕಲ್ ಹಾಕಿರೋನು ಹಿಂಗೆ ಬರೋಂಗಿಲ್ಲ. ಮತ್ತು ನಾವು ಸ್ವಲ್ಪ ಪ್ರಮಾಣದಾಗ ಕೆಮಿಕಲ್ ಯೂಸ್ ಮಾಡ್ತೇವೆ. ಸರ್ಕಾರಿ ಗೊಬ್ಬರ ಒಂದು ಸ್ವಲ್ಪ ಪ್ರಮಾಣದಾಗ ಯೂಸ್ ಮಾಡಬೇಕಾಗ್ತೈತೆ ರೀ. ಆಮೇಲೆ ಹಂತ ಹಂತವಾಗಿ 2ರಿಂದ 3 ವರ್ಷ ಆಗನ ನೀವು ಕೆಮಿಕಲ್ ಬಂದ್ ಮಾಡ್ಬೋದು ರೀ. ಆಮೇಲೆ 7 ವರ್ಷ ಆಗನ ನಮ್ಮ ಪ್ರಾಡಕ್ಟ್ ಇದು ಮಲ್ಟಿಪ್ಲೈಯರ್ ಇದು ಬಂದ್ ಆಗ್ತೈತಿ. ಬಂದ್ ಆಗ್ತೈತೆ ಅಂದ್ರೆ ಏನು, ಹಾಕ್ತಕ್ಕದ್ದು ಅವಶ್ಯಕತೆ ಇಲ್ಲ. ಅಂದ್ರೆ ನೀವು ಆ ಥರ ನಮ್ಮ ಮಣ್ಣು ತಯಾರಾಗ್ತೈತಿ. ಈಗ ನಾ ಈ ಊರಿಗೆ ಬಂದಾಗ ಇಲ್ಲಿ ಕಬ್ಬು ಅಷ್ಟೇನ ಇಲ್ಲಿ ಈ ಊರಾಗನ ನೋಡಿದೆ ನಾ, ಹಿಂಗೆ ಒಂದು ಪ್ಲಾಟ್ ಬಂದಿಲ್ಲ. ಇದು ಬರೀ 8 ತಿಂಗಳು ಬೆಳೆ ಐತಿ, 8 ತಿಂಗಳ ಕಬ್ಬು ಆಗೈತಿ ಅದು. ಈ ಥರ ಕಬ್ಬ ಮರಿ ಸಂಖ್ಯೆ ನೋಡ್ರಿ ಇಷ್ಟು ಬಂದೈತಿ. ಮತ್ತು ಮರಿ ಸಂಖ್ಯೆ ಒಂದು ಸತ್ತಿಲ್ಲ ಅಂತಾರ ಅವ್ರು. ಆಮೇಲೆ ತಪ್ಲ ಅಡಾಗಲ್ ಬಿಟ್ಟೈತಿ, ತಪ್ಲ ದಿಪ್ಪ ಬಂದೈತಿ, ಗ್ರೀನಿಶ್ ಕಲರ್ ಐತಿ. ಆಮೇಲೆ ಮರಿ ಇದು ಒಂದು ಸತ್ತಿಲ್ಲ ಅಂತಕ ಎಲ್ಲ ಮರಿ ಸಂಖ್ಯೆ ಕಬ್ಬಾಗಿ ಪರಿವರ್ತನೆ ಆಗೈತಿ ನೋಡ್ರಿ. ಕಬ್ಬಿನ ಸೈಜ್ ಅಷ್ಟೈತಿ, ಇಷ್ಟೆಲ್ಲ ಗದಿ ಐತಿ ಅದು. ಇದು ಒಂದೊಂದು ಎನಸ್ತೇನೋ ನೋಡ್ರಿ, ಇದು ಒಂದೊಂದು ಕಬ್ಬ ಯಾವ ಥರ ಪರಿವರ್ತನೆ ಆಗೈತೆ ನೋಡಿ ಕಬ್ಬಾಗಿ. 1 2 3 4 5 6 7 8 9 10 11 11 12 13 14 15 16 17 18 18 ಕಬ್ಬು ಐತ್ರಿ ಇದು. ಒಂದು ನೋಡ್ರಿ, ಇದು ಒಂದು ಕೈಯಾಗ ಹಿಡಿವಾಲ್ತೈತಿ. ಮತ್ತು ಗಣಕಿ ಸೈಜ್ ಎಷ್ಟು ಉದ್ದೈತಿ. ಮತ್ತೀಗ 8 ತಿಂಗಳದೈತಿ, ಎಷ್ಟು 15ರಿಂದ 16 ಗಣಿಕೆ ಆಗೈತ್ರಿ, ಆ ನಮ್ನಿ ಆಗೈತಿ ಇದು. ಮತ್ತು ಇದು 3 ನಂಬರ್ ಅಡಿವಿ, ಅಷ್ಟೇನು ಕರೆಕ್ಟಾಗಿ ಇದನ್ನಿಲ್ಲ, ಆದ್ರೂ ಈ ಥರ ಬೆಳೆ ಬಂದೈತಿ. ಅದಕ್ಕಾಗಿ ಎಲ್ಲ ರೈತ ಬಾಂಧವ್ರಿಗೆ ಒಂದು ವಿನಂತಿ ಅಂದ್ರೆ, ಬರೇ ಫೋನ್ ಮಾಡೋದು ಕೇಳೋದು ಇಷ್ಟ ಮಾಡಬೇಡ್ರಿ, ಇದನ್ನು ಹಾಕಿ ಯೂಸ್ ಮಾಡಿರಿ. ನೀವೇನು ಒಮ್ಮೆ ಒಂದು ಬಾಕ್ಸ್ ತೊಗೊಂಡು ಒಂದು ಕಿಟ್ ತೊಗೊಂಡು ನೀವು ಯೂಸ್ ಮಾಡಬೇಡ್ರಿ. ಬರೀ 2 kg ಅಂತೆ 3 kg ಅಂತೆ ನೀವು ಯೂಸ್ ಮಾಡಿ, ಫಸ್ಟ್ ಒಂದು ಡೋಸ್ ಯೂಸ್ ಮಾಡಿ, ನೀವು ರಿಸಲ್ಟ್ ತಗೊಂಡು ಮುಂದೆ ನೀವು ಕಂಟಿನ್ಯೂ ಮಾಡ್ಬೋದು ಅಥವಾ ಬಿಡ್ಬೋದು, ನಿಮ್ಮ ಇಷ್ಟ. ಆದ್ರೆ ರಿಸಲ್ಟ್ ಮಾತ್ರ ನಂಬರ್ 1 ಐತಿ ಮಲ್ಟಿಪ್ಲಯರ. ಮತ್ತು ಈಗ ಎಷ್ಟೋ ರೈತರೀಗ ಎಷ್ಟೋ ಖರ್ಚು ಕಡಿಮೆ, ನಮ್ಮದು ಭಾಳ ಖರ್ಚು ಕಡಿಮೆ ಆಗ್ತೈತಿ, ಉತ್ಪಾದನೆ ಅಂತೂ ಹೆಚ್ಚಿಗೆ ಆಕೋತ ಬರ್ತೈತಿ. ಮತ್ತು ಈ ವರ್ಷ ಇಷ್ಟು ರಿಸಲ್ಟ್ ಕೊಡ್ತು, ಮುಂದಿನ ವರ್ಷ ಈ ಥರ ಡಬಲ್ ರಿಸಲ್ಟ್. ಅಂದ್ರೆ ಇದಕ್ಕಿಂತನೂ ಖರ್ಚು ಕಡಿಮೆ ಆಗ್ತೈತಿ ಮುಂದಿನ ವರ್ಷಕ್ಕೆ, ಮತ್ತು ರಿಸಲ್ಟ್ ಹೆಚ್ಚು ಬರ್ತೈತಿ, ಉತ್ಪಾದನೆ ನಿಮ್ಗೆ ಹೆಚ್ಚು ಬರ್ತೈತಿ. ಹಿಂಗೆ 3 ವರ್ಷ ಆಗಾನ ನೀವು ಸರ್ಕಾರಿ ಗೊಬ್ಬರ ಹಾಕುವ ಅವಶ್ಯಕತೆನೇ ಇಲ್ಲ. ಮತ್ತು 7 ವರ್ಷ ಆಗ ನಮ್ಮ ಪ್ರಾಡಕ್ಟ್ನು ಬಂದು ಹಿಂಗೆ ನಮ್ದು ಈಗ ಆಲ್ರೆಡಿ ಎಷ್ಟೋ ರೈತರದ್ದು ಆಗೈತಿ. ಮತ್ತು ನಮ್ಮ ಸ್ವಂತ ನಮ್ಮ ಫಾದರ್, ನಮ್ಮ ಅಪ್ಪಾರ ತಂದೆಯವ್ರದ್ದು ಆಗೈತಿ ಈಗ ಕೆಮಿಕಲ್ ಫ್ರೀ.
ಮತ್ತು ಮಲ್ಟಿಪ್ಲಯರ್ನು ಬಂದಾಗೈತಿ. ಓಕೆ, thank you, ಧನ್ಯವಾದಗಳು. ಚಲೋ ಆಯ್ತು ರೀ ನೀವು.
ಚಲೋ ಆಯ್ತು.
ಚಲೋ ಆತ್ರಿ. ನೀವು ಮಾತಾಡ್ಕೊತಿದ್ದೀರಿ, ಎಲ್ಲ ಕಡೆ ಮಾತಾಡ್ತೀರಿ. ನಮ್ಮನ್ನ ಹೇಳ್ತೀರಿ, ಹೆಂಗೆ ಮಾತಾಡೋದ್ರಿ? ಇದು ತನ್ನೇ ಜಾಗನ ಗೊತ್ತು ನೋಡ್ರಿ ಇಲ್ಲಿ.